ನಮಸ್ಕಾರ ವೀಕ್ಷಕರೇ, ನಿನ್ನೆ ನ್ಯೂಯಾರ್ಕ್ನಲ್ಲಿ ನಡೆದ ಎಂಬತ್ತನೇ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಸಭೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಬಾಜ್ ಶರೀಫ್ ಭಾರತವನ್ನು ಆರೋಪಿಸ್ತಾ ದೊಡ್ಡ ಭಾಷಣ ನೀಡಿದ್ದಾರೆ. ಒಂದೊಂದಾಗಿ ಏನೇನು ಹೇಳಿದ್ದಾರೆ ಅಂತ ನಾನು ವಿವರಿಸ್ತಾ ಹೋಗ್ತೀನಿ. ಅವ್ರು ಹೇಳ್ತಾ ಬಂದು, ಭಾರತ ಪಾಕಿಸ್ತಾನದ ನಗರದ ಮೇಲೆ ದಾಳಿ ಮಾಡ್ತಂತೆ, ಭದ್ರತೆಯನ್ನು ಉಲ್ಲಂಘಿಸಿದ್ಯಂತೆ, ಹಾಗೆ ತಮ್ಮ ಸೇನೆ ಅಂದರೆ ಪಾಕ್ ಸೇನೆ ಏಳು ಭಾರತೀಯ ವಿಮಾನಗಳನ್ನು ಹಾಳು ಮಾಡಿದ್ಯಂತೆ. ಹಾಗೆ ಪಾಕಿಸ್ತಾನ ಎರಡು ದಶಕಗಳಿಂದ ತೊಂಬತ್ತು ಸಾವಿರ ಜನರನ್ನು ಕಳೆದುಕೊಂಡಿದ್ದಾರೆ ಅಂತೆ. ಹಾಗೆ ನೂರ ಐವತ್ತು ಮಿಲಿಯನ್ ಡಾಲರ್ ಆರ್ಥಿಕ ನಷ್ಟ ಅನುಭವಿಸಿದ್ದಾರಂತೆ. ಹಾಗೆ ಡೊನಾಲ್ಡ್ ಟ್ರಂಪ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶಿಸಿದ್ದಾರಂತೆ, ಅಂದರೆ ನಾಮಿನೇಟ್ ಮಾಡಿದ್ದಾರೆ. ಇಪ್ಪತ್ತೈದು ನಿಮಿಷ ಉದ್ದ ಭಾಷಣ ಮಾಡಿದ್ದಕ್ಕೆ ಬರೀ ನಾಲ್ಕೇ ನಾಲ್ಕು ನಿಮಿಷದಲ್ಲಿ ಪೀತಲ್ ಗಹ್ಲೋತ್ ಅವರು ಪ್ರತ್ಯುತ್ತರ ನೀಡಿದ್ದಾರೆ. ಅದನ್ನ ಏನಂತ ಇವಾಗ ಹೇಳ್ತೀನಿ, ಕೇಳ್ತಾ ಬನ್ನಿ. ಹಾಗೆ ಇಡೀ ವಿಶ್ವಕ್ಕೆ ನೆನಪಿಸಿದ್ರು, ಭಯೋತ್ಪಾದನೆ ವಿರುದ್ಧ ಯುದ್ಧದಲ್ಲಿ ಪಾಲ್ಗೊಂಡಂತೆ ನಾಟಕ ಆಡಿ ಪಾಕಿಸ್ತಾನ ಒಂದು ದಶಕದ ಕಾಲ ಒಸಾಮಾ ಬಿನ್ ಲಾಡನ್ಗೆ ಆಶ್ರಯ ನೀಡಿತ್ತು. ಅವರು ಹೇಳಿದ್ರು, ಮೇ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪಾಕಿಸ್ತಾನ ಭಾರತಕ್ಕೆ ಒಂದು ಧಮಕಿ ಹಾಕ್ತು. ಅದಾಗ ಮಾರನೇ ದಿನಕ್ಕೆ ಅಂದರೆ ಮೇ ಹತ್ತಕ್ಕೆ ತನ್ನ ಇಡೀ ಸೇನೆ ಶಾಂತಿ ಒಪ್ಪಿಸಲು ಕೇಳಿತು. ಅವರು ಸ್ಪಷ್ಟವಾಗಿ ಹೇಳಿದ್ರು, ಪಾಕಿಸ್ತಾನ ನಿಜವಾಗ್ಲೂ ಶಾಂತಿ ಬಯಸಿದ್ರೆ ತಮ್ಮ ಎಲ್ಲಾ ಭಯೋತ್ಪಾದನಾ ಶಿಬಿರಗಳನ್ನು ಮುಚ್ಚಾಕ್ಬೇಕು ಮತ್ತೆ ಭಾರತಕ್ಕೆ ಬೇಕಾದಂತಹ ಅಪರಾಧಿಗಳನ್ನು ಹಸ್ತಾಂತರ ಮಾಡಬೇಕು. ಭಾರತ ಸಂಬಂಧಿಸಿದ ಯಾವುದೇ ವಿಷಯವನ್ನು ಕೇವಲ ಎರಡು ದೇಶಗಳು ಅಂದರೆ ಭಾರತ ಮತ್ತೆ ಪಾಕಿಸ್ತಾನ ಇದರ ನಡುವೆಯಲ್ಲೇ ಆಗಬೇಕೇ ಹೊರತು ಬೇರೆಯವರು ಬರಬಾರದು ಅನ್ನುವಂತಹ ಪ್ರತ್ಯುತ್ತರ ನೀಡಿದ್ದಾರೆ. ಭಯೋತ್ಪಾದನೆ ಮತ್ತು ಅದನ್ನು ಬೆಂಬಲಿಸಿದವರು ಇಬ್ಬರಿಗೂ ಹೊಣೆ ಹೊತ್ತುಕೊಳ್ಳಬೇಕಾಗತ್ತೆ, ಮತ್ತೆ ಭಾರತ ನ್ಯೂಕ್ಲಿಯರ್ ಬೆದರಿಕೆಗೆ ಯಾವುದೇ ಕಾರಣಕ್ಕೂ ಜಗ್ಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಇದಾಗಿದೆ ಶಬಾಜ್ ಶರೀಫ್ನ ಉದ್ದ ಭಾಷಣಕ್ಕೆ ನಾಲ್ಕು ನಿಮಿಷದ ಪ್ರತ್ಯುತ್ತರ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.